ಜಿಲ್ಲೆಯ ರಬ್ಬಣಕಲ್ ಕೆರೆಯಲ್ಲಿ ಒಂದು ದಿನ ಆದ್ರೂ ನಾಗರಾಜ್ ಎಂಬ ಯುವಕನ ಶವ, ಜಲಸಮಾಧಿಯಾದಂತಹ ಯುವಕನ ಶವ ಒಂದು ದಿನ ಆದ್ರೂ ಪತ್ತೆ ಆಗಿಲ್ಲ. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ರಬ್ಬಣಕಲ್ ಕೆರೆಯಲ್ಲಿ ಮುಳುಗಿ ಯುವಕ ನಾಗರಾಜ್ ಸಾವು ಕೇಸ್ ಇದೀಗ ಸಂಚಲನ ಮೂಡಿಸ್ತಾ ಇದೆ. ಮಾನ್ವಿ ಜಿಲ್ಲೆಯ ಒಂದು ದಿನ ಕಳೆದ್ರೂ ಸಹ ಶವದ ಪತ್ತೆಗೆ ಅಗ್ನಿಶಾಮಕ ದಳ ಸಿಬ್ಬಂದಿ ಇನ್ನೂ ಹರಸಾಹಸ ನಡೆಸ್ತಾ ಇದ್ದಾರೆ. ಯುವಕನ ಸಾವಿಗೆ ಕೆರೆ ಮಾಲೀಕರ ನಿರ್ಲಕ್ಷ್ಯವೇ ಕಾರಣ ಎಂಬ ಆರೋಪವನ್ನ ಪೋಷಕರು ಮಾಡ್ತಾ ಇರುವಂತದ್ದು. ಸುರಕ್ಷತಾ ಕ್ರಮವನ್ನ ಕೈಗೊಳ್ಳುವುದಕ್ಕೆ ಕೆರೆ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಿಸಲು ಒತ್ತಾಯ ಮಾಡಲಾಗ್ತಾ ಇದೆ. ತಾಲೂಕು ಆಡಳಿತ ನಿರ್ಲಕ್ಷ್ಯದಿಂದಾಗಿ ಬಡ ಮಕ್ಕಳಿಗೆ ಅಪಾಯವಿದು ಎಂಬ ಆಕ್ರೋಶವನ್ನ ಗ್ರಾಮಸ್ಥರು ಇದೀಗ ವ್ಯಕ್ತಪಡಿಸ್ತಾ ಇರುವಂತದ್ದು. ಶಾಸಕರ ನಿರ್ಲಕ್ಷ್ಯವನ್ನ ಸಹ ಖಂಡಿಸಲಾಗ್ತಾ ಇದೆ. ಈ ಒಂದು ಅನ್ಯಾಯದ ವಿರುದ್ಧ ಪೋಷಕರು, ಶಾಸಕರು ಎಲ್ಲಿ ಇಲ್ಲಿವರೆಗೂ ಒಂದು ಉಸಿರನ್ನು ಸಹ ಎತ್ತಿಲ್ಲ, ಇದ್ರ ಬಗ್ಗೆ ಒಂದು ಮಾತಾಡಿಲ್ಲ. ಬಡವರ ಜೀವಕ್ಕೆ ಬೆಲೆ ಇಲ್ವಾ? ಬಡವರ ಮಕ್ಕಳು ಅಂದ್ರೆ ತಾರತಮ್ಯ ಇದೆ, ಯಾರು VIPಗಳಾಗಿದ್ರೆ ಏನ್ ಮಾಡ್ತಾ ಇದ್ರು ಎಂಬ ಪ್ರಶ್ನೆಯನ್ನ ಇದೀಗ ಪೋಷಕರು ಮಾಡ್ತಾ ಇದ್ದಾರೆ. ಬಡವರ ಮಕ್ಕಳಿಗೆ ನ್ಯಾಯ ಕೊಡಿಸಲು ಯಾರು ಬರ್ತಾರೆ? ರಬ್ಬಣಕಲ್ ಕೆರೆಯಲ್ಲಿ ಮುಳುಗಿ ಯುವಕ ನಾಗರಾಜ್ ಸಾವು ಕೇಸ್ ಇದೀಗ ಒಂದು ದಿನ ಕಳೆದ್ರೂ ಸಹ ಶವದ ಪತ್ತೆಗೆ ಇನ್ನೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಹರಸಾಹಸ ನಡೆಸ್ತಾ ಇದೆ. ಯುವಕನ ಸಾವಿಗೆ ಕೆರೆಯ ಮಾಲೀಕರ ನಿರ್ಲಕ್ಷ್ಯವೇ ಕಾರಣ, ಅದಕ್ಕೆ ತಂತಿ ಬೇಲಿ ಇರಲಿಲ್ಲ. ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳದಿರುವುದಕ್ಕೆ ಕೆರೆ ಮಾಲೀಕರ ವಿರುದ್ಧ ಪ್ರಕರಣ ದಾಖಲು ಮಾಡಬೇಕು. ತಾಲೂಕು ಆಡಳಿತದ ನಿರ್ಲಕ್ಷ್ಯ ಕೂಡ ಇದರಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಬಡ ಮಕ್ಕಳಿಗೆ ಅಪಾಯ. ಶಾಸಕರು ಇನ್ನ ಇದ್ರ ಬಗ್ಗೆ ಮಾತಾಡಿಲ್ಲ. ಎಲ್ಲಿ ಸ್ಥಳೀಯ ಶಾಸಕರ ನಿರ್ಲಕ್ಷ್ಯವನ್ನ ಖಂಡಿಸಲಾಗ್ತಾ ಇದೆ. ಬಡವರ ಮಕ್ಕಳು ಅಂದರೆ ತಾರತಮ್ಯ ಮಾಡ್ತಾರೆ ಎಂಬ ಆರೋಪವನ್ನ ಪೋಷಕರು ಮಾಡ್ತಾ ಇರುವಂತದ್ದು. ರಬ್ಬಣಕಲ್ ಕೆರೆಯಲ್ಲೇ ಇದೀಗ ವಿಜುವಲ್ಸ್ ಅಲ್ಲಿ ನೋಡಬಹುದು, ಇನ್ನ ಅಗ್ನಿಶಾಮಕ ದಳದ 8ರಿಂದ 10 ಸಿಬ್ಬಂದಿಗಳು ಆ ಕೆರೆಯನ್ನ ಪರಿಶೀಲನೆ ನಡೆಸ್ತಾನೆ ಇದ್ದಾರೆ. 23 ವರ್ಷದ ಆ ನಾಗರಾಜ್ ಏನು ಜಲಸಮಾಧಿ ಆಗಿದ್ದಾನೆ, ಆತನ ಶವದ ಪತ್ತೆಗೆ ಇನ್ನ ಹುಡುಕಾಟ ನಡೀತಾ ಇದೆ, ಪ್ರಯತ್ನ ನಡೀತಾ ಇದೆ. ಅಲ್ಲಿ ನೋಡಬಹುದು, ಬಹುಶಃ ಏನು ಬೋಟ್ ನ ಬಳಸ್ತಾ ಇದ್ದಾರೆ, ಅದನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಒದ್ದಾಡ್ತಾ ಇದ್ದಾರೆ ಇನ್ನ ಅಧಿಕಾರಿಗಳು. ಇದು ವ್ಯವಸ್ಥೆ ಇರುವಂತದ್ದು ಉತ್ತರ ಕರ್ನಾಟಕದ ಪ್ರದೇಶದ ಜನಗಳ ಪರಿಸ್ಥಿತಿ ಏನು? ಇನ್ನ ಹೆಚ್ಚಿನ ಜನ ಅವಘಡ ಆಗಿದ್ರೆ ಈ ಒಂದು ಸಂದರ್ಭದಲ್ಲಿ ಏನ್ ಮಾಡ್ಬೇಕಾಗ್ತಿತ್ತು? ಪಾಪ 23 ವರ್ಷದ ಮೃತ ಹುಡುಗ ನಾಗರಾಜ್ ನೋಡಿ, ಇನ್ನ ಬದುಕನ್ನ ರೂಪಿಸ್ಕೊಳ್ಬೇಕಾಗ್ತಿತ್ತು. ತಂದೆ ತಾಯಿಗಳಿಗೆ ಅವನು ಆಶ್ರಯವಾಗಿ ನಿಲ್ಬೇಕಾಗಿತ್ತು. ಜಲಸಮಾಧಿಯಾಗಿ ಇವತ್ತು ತನ್ನ ಜೀವನವನ್ನ ಅಂತ್ಯಗೊಂಡಿದ್ದಾನೆ. ಯಾರು ಈ ಒಂದು ಸಾವಿಗೆ ಕಾರಣ?
ಸ್ನಾನ ಮಾಡ್ಲಿಕ್ಕೆ ಈಜಕ್ಕೆ ಹೋಗಿದ್ದಾನಂತೆ. ಸಹಜವಾಗಿ ಸಂಶಯ ಮೂಡುವಂಥದ್ದು, 23 ವರ್ಷದ ಹುಡುಗ ಒಬ್ನೇ ಹೇಗೆ ಹೋಗಿ ಈಜಾಡ್ಲಿಕ್ಕೆ ಸಾಧ್ಯ? ಅವನೇನು ಕುರಿ ದನ ಮೇಯಿಸ್ಕೊಂಡು ಅಕ್ಕಪಕ್ಕದಲ್ಲಿ ನಿಂತಿದ್ದ? ಇಲ್ಲ, ಅವ್ನು ಹೋಗಿ ಮನೇಲಿ ಹೇಳಿರದೆ ಈಜಾಡಕ್ ಹೋಗ್ತಿದ್ದೀನಿ ಅಂತ. 23 ವರ್ಷದ ಹುಡುಗ ಒಬ್ನೇ ಹೋಗ್ಬಿಡ್ತಾನ? ಸ್ನೇಹಿತರು ಯಾರು ಇರಲ್ವಾ? ಜೊತೆಗಾರರು ಯಾರು ಇರಲ್ವಾ? ಆತರ ಈ ತರ ಆಗೋದಾ? ಅವನು ಸಿಗ್ತಾ ಇಲ್ಲ, ಅವನು ದೇಹ ಎಲ್ಲೋ ಮುಳುಗ್ ಹೋಗ್ಬಿಟ್ಟ ಅಂದ ತಕ್ಷಣ ಜೊತೆಗಿದ್ದಂತಹವರೆಲ್ಲ ಓಡಿ ಹೋಗಿದ್ದಾರಾ? ಇದರ ಬಗ್ಗೆ ಇನ್ನ ಬಹಳ ಡೀಟೇಲ್ ಆಗಿ ತನಿಖೆ ನಡೀತಾ ಇದೆ. ತನಿಖೆ ನಡಿಬೇಕು ಅಂದ್ರೆ ಇನ್ನ ಒಂದು ದಿನ ಆದ್ರೂ ದೇಹನೇ ಸಿಕ್ಕಿಲ್ಲ. ಅಗ್ನಿಶಾಮಕ ದಳ ಇನ್ನ ಹುಡುಕಾಟ ನಡೆಸ್ತಾನೆ ಇದಾರೆ, ನಡೆಸ್ತಾನೆ ಇದಾರೆ. ತಂದೆ ತಾಯಿಗಳು ಪ್ರಶ್ನೆ ಮಾಡ್ತಾ ಇರುವಂತದ್ದು, ಇದೇ ಯಾರು ಒಬ್ಬ VIPನೋ ಅಥವಾ ಪೊಲೀಸ್ ಅವರ ಸಂಬಂಧಿಕನೋ, ಮಿನಿಸ್ಟರ್ ರಿಲೇಷನ್ನೋ, MLA MP ಅವರ ಸಂಬಂಧಿಕ ಯಾವನಾದ್ರೂ ಆಗಿದ್ರೆ, ಈ ಬಡ ಮಗ ಆದಂತಹ ನಾಗರಾಜ್ನ ಜಾಗದಲ್ಲಿ ಯಾರೋ ಒಬ್ಬ VIP ಮಕ್ಕಳಾಗಿದ್ದಿದ್ರೆ ಎಷ್ಟು ಸುಸಜ್ಜಿತವಾಗಿ ಇನ್ನ ಇಷ್ಟರಲ್ಲಾಗ್ಲೇ ತೆಗೆದು ಹುಡುಕಾಡ್ತಿದ್ರು. ಅಲ್ಲಿ ನೋಡ್ಬೋದು, ಬೋಟ್ ಸ್ಟಾರ್ಟೇ ಆಗ್ತಾ ಇಲ್ಲ. ಅಂತಹ ಒಂದು ವ್ಯವಸ್ಥೆಯಲ್ಲಿ ನಾಗರಾಜ್ನ ಜಲಸಮಾಧಿ ಆಗಿರುವಂತಹ ನಾಗರಾಜ್ನ ಹುಡುಕಾಟದ ಪ್ರಯತ್ನದಲ್ಲಿದ್ದಾರೆ. ಎಲ್ಲಿ ಆಡಳಿತ, ತಾಲೂಕು ಆಡಳಿತದ ಬಗ್ಗೆ ಪ್ರಶ್ನೆ ಮೂಡ್ತಾ ಇದೆ. ಸ್ಥಳೀಯ ಶಾಸಕರು ಇನ್ನ ಸ್ಥಳಕ್ಕೆ ಭೇಟಿ ನೀಡಿಲ್ಲ, ಇದ್ರ ಬಗ್ಗೆ ಒಂದೇ ಒಂದು ಚಕಾರ ಎತ್ತಿಲ್ಲ. ಆ ಪೋಷಕರನ್ನ ಭೇಟಿಯಾಗಿ ಅವರಿಗೆ ಸಾಂತ್ವನ ಹೇಳುವಂತದ್ದು, ಧೈರ್ಯ ಹೇಳುವಂತ ಪ್ರಯತ್ನ ಶಾಸಕರು ಮಾಡ್ತಾ ಇಲ್ಲ. ಸ್ಥಳೀಯ ಸಂಸದರ ಬಗ್ಗೆ ಏನೂ ಅದ್ರ ಬಗ್ಗೆ ಅರಿವಿದೆಯೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಯಾರಿದಕ್ಕೆ ಉತ್ತರ ಕೊಡುವಂತದ್ದು? ಯಾವ ಟೆಕ್ನಿಕ್ ಬಳಸಿ ಒಂದು ಮೃತದೇಹವನ್ನ ಹೊರತೆಗೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ? ಯಾರು ಉತ್ತರ ಕೊಡ್ತಾ ಇಲ್ಲ. ನಿನ್ನೆಯಿಂದ ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ ಅಂತ ಕೆರೆಯಲ್ಲಿ ಪ್ರಯತ್ನ ಮಾಡ್ತಾ ಇರುವಂತದನ್ನ ನಾವು ನೋಡ್ಬೋದು. 8 ರಿಂದ 10 ಜನ ಅಗ್ನಿಶಾಮಕ ದಳದ ಏನು ಸ್ವಿಮ್ಮಿಂಗ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಅಥವಾ ಈ ತರ ಆಕ್ಸಿಡೆಂಟ್ಗಳಾದಾಗ ವಾಟರ್ ಆಕ್ಸಿಡೆಂಟ್ಗಳಂತ ಏನ್ ಕರಿತೀವಿ, ಈ ತರ ಮುಳುಗಿ ಒಂದು ಸಾವನ್ನಪ್ಪಿದಂತ ಸಂದರ್ಭದಲ್ಲಿ ಆ ಮೃತದೇಹವನ್ನ ತೆಗೆಯುವಂತ ತಂಡ ಏನಿರುತ್ತೆ ಅಗ್ನಿಶಾಮಕ ದಳದಲ್ಲಿ, ಇಲ್ಲಿ ಎಕ್ಸ್ಪರ್ಟ್ ಸ್ವಿಮ್ಮರ್ಸ್ ಅಲ್ಲಿ ಆ ತರ ಹಳ್ಳಿಗಳಲ್ಲೇ ಎಷ್ಟೋ ಜನ ಸಿಕ್ಬಿಡ್ತಾರೆ. ತಕ್ಷಣ ಕೆರೆಗಳಿಗೆ ಹಾರಿ ಆ ಈಜಿನಲ್ಲಿ ಪರಿಣತಿ ಹೊಂದಿದ್ದಂತಹ ಈಜುಗಾರರು ಏನಿರ್ತಾರೆ ಆ ತಂಡ ಕಾಣಿಸ್ತಾ ಇಲ್ಲ. ಎಲ್ಲ ಯೂನಿಫಾರ್ಮ್ ಅಲ್ಲಿ ಇದ್ದಾರೆ, ಲೈಫ್ ಜಾಕೆಟ್ಗಳು ಹಾಕೊಂಡು ಬೋಟಲ್ಲಿ ಆ ಕಡೆ ಈ ಕಡೆ ಹುಡುಕಾಟ ನಡೆಸ್ತಾ ಇದ್ದಾರೆ. ಯಾಕೆ ಜಿಲ್ಲಾಧಿಕಾರಿ ಬಂದಿಲ್ಲ? SP ಎಲ್ಲಿದ್ದಾರೆ? ಕಮಿಷನರ್ ಎಲ್ಲಿದ್ದಾರೆ? ಒಂದು ದಿನ ಆಯ್ತು, ಒಬ್ಬ 23 ವರ್ಷದ ಹುಡುಗ ಮೃತ ಹೊಂದಿದ ಮೇಲೆ ಆ ಕುಟುಂಬಕ್ಕೆ, ಆ ತಂದೆ ತಾಯಿಗೆ ಬಂದು ಮಾತಾಡಿ ಧೈರ್ಯ ಹೇಳಿ ಒಂದು ಸಾಂತ್ವನ ಹೇಳುವಂತಹ ಪ್ರತಿಕ್ರಿಯೆಯನ್ನ, ಆ ಕ್ರಿಯೆಯನ್ನ ಯಾರು ಮಾಡ್ಬೇಕಾದಂತವ್ರು? ಜನನಾಯಕರು, ಜನಪ್ರತಿನಿಧಿಗಳು ಎಲ್ಲಿದ್ದಾರೆ? ಇಲ್ಲಿವರೆಗೂ ಒಂದೇ ಒಂದು ಮಾಹಿತಿ ಕೂಡ ಅವ್ರ ಕಡೆಯಿಂದ ಬಂದಿಲ್ಲ.
ಮಾನ್ವಿ ಜಿಲ್ಲೆಯ ಪರಿಸ್ಥಿತಿ ಇದು. ಬಾಲಕನ ಸಾವಿಗೆ ಕೆರೆ ಮಾಲೀಕನ ನಿರ್ಲಕ್ಷ್ಯ. ಎಸ್, ಅದನ್ನು ನೋಟ್ ಮಾಡಬೇಕು. ಇದು ಏನು ಗೌರ್ಮೆಂಟ್ ಪ್ರಾಪರ್ಟಿ ಅಲ್ಲ, ಗೌರ್ಮೆಂಟ್ಗೆ ಸಾರ್ವಜನಿಕ ಕೆರೆ ಅಲ್ಲ, ಒಂದು ಖಾಸಗಿ ಜಮೀನಿನಲ್ಲಿ ಇರುವಂತಹ ಕೆರೆ. ಒಂದು ಖಾಸಗಿ ಜಮೀನಿನ ಮಾಲೀಕ ಸಹ ಈ ಒಂದು ಸಾವಿಗೆ ಕಾರಣಕರ್ತ ಆಗ್ತಾನೆ. ಯಾಕೆ ಅವನು ತಂತಿ ಬೇಲಿ ಹಾಕಿ ಆ ಒಂದು ಕೆರೆಗೆ ಫೆನ್ಸಿಂಗ್ ಮಾಡಿಸಿಲ್ಲ? ಇಷ್ಟು ವಿಶಾಲವಾದಂತಹ ಕೆರೆ, ಅವನ ಖಂಡಿತವಾಗ್ಲೂ ಇಂಥ ದೊಡ್ಡ ಕೆರೆ ಅವನ ಜಮೀನಿನಲ್ಲಿ ಇದೆ ಅಂದ್ರೆ ಅವನ ಜಮೀನಿನ ವಿಸ್ತೀರ್ಣ ಇದಕ್ಕಿಂತ ಸಾಕಷ್ಟು ದೊಡ್ಡದಾಗಿರುತ್ತೆ. ಅಷ್ಟು ದೊಡ್ಡ ಜಮೀನಿನ ಮಾಲೀಕ ಖಂಡಿತವಾಗಿ ಆರ್ಥಿಕವಾದಂತಹ ಸಬಲವಾಗಿ ಬಹಳ ಶಕ್ತಿಯುತನಾಗಿರ್ತಾನೆ ಅವನು ಫೈನಾನ್ಷಿಯಲಿ. ಒಂದು ತಂತಿ ಬೇಲಿ ಹಾಕ್ಸಕ್ ಆಗ್ತಾ ಇರ್ಲಿಲ್ವಾ ಕೆರೆ ಸುತ್ತ? ಮಕ್ಕಳು ಹಸುವೋ ಕರುವೋ ಬಂದು ಬಿದ್ರೆ ಅದರ ಸರಾಸರಿ ಆಳ 15ರಿಂದ 20 ಅಡಿ ಇದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಆದ್ರೆ ಇಲ್ಲಿ ನೋಡಿದ್ರೆ ಇಷ್ಟು ದೊಡ್ಡ ಕೆರೆ ಒಂದು ಖಾಸಗಿ ವ್ಯಕ್ತಿಗೆ, ಒಬ್ಬ ವ್ಯಕ್ತಿಗೆ ಸೇರುವಂತಹ ಒಬ್ಬ ಆ ಜಮೀನಿನ ಮಾಲೀಕನಿಗೆ ಸಂಬಂಧಪಟ್ಟಂತಹ ಕೆರೆ ಅಂದ ಮೇಲೆ ಯಾಕೆ ಅವನು ಅದನ್ನ ಪ್ರೊಟೆಕ್ಷನ್ ಕೊಟ್ಟಿಲ್ಲ? ಯಾಕೆ ಅದಕ್ಕೆ ಫೆನ್ಸಿಂಗ್ ಮಾಡಿಸಿಲ್ಲ? ಯಾಕೆ ಅದಕ್ಕೆ ಒಂದು ಎಚ್ಚರಿಕೆ ಬೋರ್ಡ್ ಅನ್ನು ಸಹ ಹಾಕಿಲ್ಲ? ಇದು ಇಷ್ಟಡಿ ಆಳ ಇದೆ, ಎಚ್ಚರಿಕೆಯಿಂದ ಇರಿ, ಇಳಿದ ತಕ್ಷಣ ನೆಲ ಸಿಗೋದಿಲ್ಲ, ತೀರಾ ಆಳ ಇದೆ, ಎಲ್ಲಾ ಭಾಗದ ಕೆರೆಯ ಎಲ್ಲಾ ಭಾಗದಲ್ಲೂ ತುಂಬಾ ಆಳ ಇದೆ, ದಯವಿಟ್ಟು ಇಳಿಬೇಡಿ ಅಂತ ಒಂದು ಎಚ್ಚರಿಕೆ ಸೂಚನೆ ಇಲ್ಲ. ಕನಿಷ್ಠ ಸಹ ಒಂದು ಫೆನ್ಸಿಂಗ್ ಬೇಡ, ಒಂದು ತಂತಿ ಬೇಲಿ ಹಾಕಿ ಒಂದು ಕಳ್ಗಲ್ಲ ನೆಟ್ಟು ಇಳಿಬೇಡಿ ಇದ್ರ ಕಡೆ ಅನ್ನುವಂತಹ ಒಂದು ಎಚ್ಚರಿಕೆ ಇಲ್ಲ. ಸಹಜವಾಗಿ 20, 25 ವರ್ಷ, 30 ವರ್ಷದಂತ ಯುವಕರುಗಳಿಗೆ ಕುಟುಂಬದವ್ರ ಜೊತೆ ಕೂತಿರ್ತಾರೆ, ಆಚೆ ಎಲ್ಲಾರು ಹೋಗ್ ಬರೋಣ ಅನ್ಸುತ್ತೆ. ಮನೆ ಹತ್ರದಲ್ಲೇ ಅದೇ ರಬ್ಬಣ್ಣಕಲ್ಲ ಊರ್ನ ಗ್ರಾಮಸ್ಥ ಆತ ಸಹಜವಾಗಿ ಈಜಾಡ್ಕೊಂಡ್ ಬರೋಣ ಅಂತ ಹೋಗಿರ್ತಾನೆ. ದುರಾದೃಷ್ಟವಶಾತ್ ಜಲಸಮಾಧಿಯಾಗಿ 23 ವರ್ಷ ಏನಾಗ್ಬೇಡ ಆ ತಂದೆ ತಾಯಿ ಪರಿಸ್ಥಿತಿ, ಆ ತಂದೆ ತಾಯಿಗಳ ಗತಿ ಏನು? 23 ವರ್ಷಕ್ಕೆ ಇನ್ನ 2-3 ವರ್ಷದಲ್ಲಿ ವಿದ್ಯಾಭ್ಯಾಸ ಪೂರ್ಣ ಮಾಡಿ ಕೆಲಸ ತಗೊಂಡು ಆ ತಂದೆ ತಾಯಿಗೆ ಆಶ್ರಯವನ್ನ ಸಹಕಾರ ನೀಡಬೇಕಾದಂತಹ ಒಬ್ಬ ಗಂಡು ಮಗ, ಮನೆಯ ಮಗ ಇವತ್ತು ಜಲಸಮಾಧಿಯಾಗಿ ಒಂದು ದಿನ ಆದ್ರೂ ಇನ್ನ ಆತನ ಒಂದು ಮುಖವನ್ನ ತಂದೆ ತಾಯಿಗಳು ಕೆರೆ ಪಕ್ಕದಲ್ಲಿ ಕೂತ್ಕೊಂಡು ಗ್ರಾಮಸ್ಥರೆಲ್ಲ ಕಾಯ್ತಾನೆ ಇದಾರೆ, ಕಾಯ್ತಾನೆ ಇದಾರೆ ಅಂದ್ರೆ ಆಗ್ತಾ ಇಲ್ಲ ಅಗ್ನಿಶಾಮಕ ದಳದವ್ರ ಕೈಲಿ. ಒಂದು ದಿನ ಆದ್ರೂ ಎಲ್ಲಿ ಎಕ್ಸ್ಟ್ರಾ ಫೋರ್ಸ್ ಯಾರು ಕರ್ಸಿದ್ದಾರೆ? ಎಕ್ಸ್ಟ್ರಾ ಫೋರ್ಸ್ ಕರ್ಸೋದಕ್ಕೆ ಒಂದೇ ಒಬ್ಬ ಸೀನಿಯರ್ ಅಧಿಕಾರಿ ಕಾಣಿಸ್ತಾ ಇಲ್ವಲ್ಲ ಆ ಸ್ಥಳದಲ್ಲಿ. 24 ಅವರ್ಸ್ ಆಗಿದೆ ಬಂದು ಆ ಊರ್ಗೆ, ಆ ಗ್ರಾಮಕ್ಕೆ ಸೇರಿದಂತಹ ಶಾಸಕ ಯಾರು ರೆಪ್ರೆಸೆಂಟ್ ಮಾಡುವಂಥದ್ದು ಮಾನ್ವಿ ತಾಲೂಕನ್ನ, ರಾಯಚೂರು ಜಿಲ್ಲೆಯ MP ಯಾರು? ಕನ್ಸರ್ನೇ ಇಲ್ವಾ? 24 ಅವರ್ಸ್ ಆಗಿದೆ, 24 ಅವರ್ಸ್ಗಿಂತ ಜಾಸ್ತಿ ಆಗಿದೆ.
ಇನ್ನ ಯಾರು ಬಂದಿಲ್ಲ ಅಂದ್ರೆ ಯಾರ ಹತ್ರ ಹೋಗಿ ತಮ್ಮ ಕಷ್ಟ ಹೇಳ್ಕೊಳ್ಬೇಕು? ಅಪ್ಪ ಅಮ್ಮ, ಒಬ್ಬ ಹಿರಿಯ ಅಧಿಕಾರಿ ಇಲ್ಲ. ವಿಜುವಲ್ಸ್ ಅಲ್ಲಿ ನಾವು ನೋಡ್ಬೋದು, ಒಂದು 6-7 ಜನ ಕೂತಿದ್ದಾರೆ ಬೋಟ್ ಅಲ್ಲಿ. ಅದು ಇನ್ನ ಸ್ಟಾರ್ಟ್ ಎಳಿತಾ ಇದ್ದಾರೆ, ಆ ಇಂಜಿನ್ ಸ್ಟಾರ್ಟ್ ಆಗ್ತಾನೆ ಇದೆ, ಆಗ್ತಾನೆ ಇದೆ. ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಅವ್ರು? ನಿಜವಾಗ್ಲೂ ಅವರೇ ಅಸಹಾಯಕರಾಗಿ ಸುಮ್ನೆ ಅಟ್ಲೀಸ್ಟ್ ಪ್ರಯತ್ನ ಮಾಡ್ತಾ ಇದೀವಲ್ಲ ಅಂತ ನಾವು ತೋರ್ಸ್ಕೊಳ್ಳುವಂತ ಪ್ರಯತ್ನನ ಏನು ಯಾರು ಉತ್ತರ ಕೊಟ್ಟಿಲ್ಲ. ಉತ್ತರ ಕೊಡುವಂತಹ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ತಾಲೂಕು ಅಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಯಾರು ಇದ್ರ ಬಗ್ಗೆ ಇನ್ನ ಉತ್ತರ ಕೊಟ್ಟಿಲ್ಲ, ಸ್ಥಳಕ್ಕೆ ಬಂದಿಲ್ಲ. ಈ ರೀತಿ ಆದ್ರೆ ಯಾರು ಈ ಒಂದು ಬಡ ಕುಟುಂಬಕ್ಕೆ ಆಶ್ರಯವಾಗಿ ನಿಲ್ಲಂಥವ್ರು?
ಎಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನ್ವಿಯ ನಮ್ಮ ವರದಿಗಾರರಾದಂತಹ ಪರಶುರಾಮ್ ಅವರು ಇದೀಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್ ಅವರೇ, ನಿನ್ನೆ ನಿಮ್ಮ ಹತ್ರ ಮಾತಾಡಿ ಇವತ್ತಿಗೆ 24 ಗಂಟೆ ಟೈಮ್ ಆಯ್ತು. ಆ ಮೃತ 23 ವರ್ಷದ ನಾಗರಾಜ್ನ ದೇಹವನ್ನ ಇನ್ನ ಸಿಕ್ಕಿಲ್ವಂತೆ.
ಹಲೋ
ಹಲೋ, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ ಪರಶುರಾಮ್ ಅವರೇ?
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ರಬ್ಬಂಡ್ಕಲ್ ಗ್ರಾಮದ ಖಾಸಗಿ ಕೆರೆಯಲ್ಲಿ ಆ ನಾಗರಾಜ್ ಎಂಬ ಮಾನ್ವಿ ಪಟ್ಟಣದ ಜನತಾ ಹೌಸ್ನ ನಿವಾಸಿಯಾಗಿರ್ತಕ್ಕಂಥ ನಾಗರಾಜ್ ಎಂಬ ಯುವಕ ಏನಾಗಿದೆ ಅಂದ್ರೆ ಈಜಲು ಹೋಗಿ ಒಂದು ರೀತಿಯಲ್ಲಿ ಆ ಮುಳುಗಿ ಸತ್ತಿದ್ದಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ಸುಮಾರು ಒಂದು 5-6 ಜನ ಫ್ರೆಂಡ್ಸ್ ಹೋಗಿದ್ದಾರೆ. ಆ ಫ್ರೆಂಡ್ಸ್ ಹೋಗಿರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಆ ನಾಗರಾಜು ಈಜಲು ಹೋಗಿ ಸಾವನ್ನಪ್ಪಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಒಂದು ರೀತಿಯಲ್ಲಿ ಆ ಜನರಲ್ಲಿ ಕೂಡ ಆತಂಕ ಆಗಿದೆ. ಇದು ಸತ್ಯನ ಸುಳ್ಳು ಅಂತ ಕೂಡ ಒಂದು ಪೊಲೀಸರ ತನಿಖೆಯಿಂದ ಕೂಡ ಬಹಿರಂಗವಾಗಬೇಕಾಗಿದೆ. ಅದೇ ರೀತಿ ಏನಂತಂದ್ರೆ ಈ ಕೆರೆಯು ಕೂಡ ಸರ್ಕಾರ ಜಮೀನದ್ದು ಅಲ್ಲ, ಇದು ಖಾಸಗಿ ಅಂದ್ರೆ ಒಬ್ಬ ರೈತರದು, ಅಂದ್ರೆ ಬಲಾಢ್ಯ ರೈತರದಂತ ಆಗಿರ್ತಕ್ಕಂಥದ್ದು ಕೆರೆ ಇದು.
ಹೌದು ಹೌದು.
ಆದ್ರೆ ರಾಮಕೃಷ್ಣ ಎಂಬುವರು ಕೂಡ ಈ ಕೆರೆ ಆಗಿದ್ದರಿಂದ ಆ ಕೆರೆಯ ಸುತ್ತ ಅಂದ್ರೆ ತಂತಿ ಬೇಲೆ ಹಾಕದ ಹಿನ್ನೆಲೆಯಲ್ಲಿ ಈ ಅಮಾಯಕ ಜೀವಿ ಆಗಿರ್ತಕ್ಕಂಥ ನಾಗರಾಜ ಸಾವು ಆಗಲು ಕಾರಣ ಅಂತೇಳಿ ಅಲ್ಲಿರ್ತಕ್ಕಂಥ ಪೋಷಕರು, ಸಾರ್ವಜನಿಕರು ಕೂಡ ಆರೋಪಿಸಿದ್ದಾರೆ. ಯಾಕಂತಂದ್ರೆ ಇಲ್ಲಿ ಮಾನವಿ ಶಾಸಕ ಅಂಬಾಯಿ ನಾಯಕರು ಕೂಡ ಕಾಳಜಿ ವಹಿಸಬೇಕಾಗಿತ್ತು, ತಾಲೂಕು ದಂಡಾಧಿಕಾರಿ ಆಗಿರ್ತಕ್ಕಂಥ ಭೀಮರಾಯರು ಕೂಡ ಕಾಳಜಿ ವಹಿಸಬೇಕು. ಯಾಕಂದ್ರೆ ಅಮಾಯಕರು ಸತ್ರೆ ಒಂದು ರೀತಿಯಲ್ಲಿ ಕಾಳಜಿ ವಹಿಸಲ್ಲ. ಅದೇ ಉಳ್ಳವರ ಮಕ್ಕಳು ಅಥವಾ ಶ್ರೀಮಂತರ ಮಕ್ಕಳು ಅಥವಾ ರಾಜಕಾರಣಿಗಳ ಮಕ್ಕಳು ಏನಾದ್ರೂ ಹಣ ಊತಾಗಿದ್ರೆ ಇಡೀ ಜಿಲ್ಲಾಡಳಿತವೇ ಒಂದು ರೀತಿಯಲ್ಲಿ ಮೊಕ್ಕ ಮೂಡಿಕೊಂಡು ಅದನ್ನ ತನಿಖೆಯ ರೂಪದಲ್ಲಿ ಮಾಡಿಕೊಂಡು ಆ ಪ್ರಕರಣ ದಾಖಲಿಸಿಕೊಂಡು ಒಂದು ರೀತಿಯಲ್ಲಿ ಆ ಶವ ಎತ್ತುವ ಕೆಲಸ ಮಾಡ್ತಾ ಇದ್ರು. ಆದ್ರೆ ನಾವು ಅಮಾಯಕರು ಬಡ ಜೀವಿಗಳಾಗಿದ್ರಿಂದ ನಮ್ಮ ಮಗನ ಕಳ್ಕೊಂಡು ನಾವು ಪರಿತಪಿಸುವಂತಾಗಿದೆ. 24 ಗಂಟೆ ಕಳೆದ್ರು ಕೂಡ ಒಂದ್ ರೀತಿಯಲ್ಲಿ ಈ ತಾಲೂಕು ಆಡಳಿತ, ಇಲ್ಲಿ ಸರ್ಕಾರ ಕೂಡ ಒಂದ್ ರೀತಿಯಲ್ಲಿ ನಮ್ಮ ಮಗನ ಕೂಡ ಶವವನ್ನು ತೆಗೆಯೋದಕ್ಕೂ ಕೂಡ ಒಂದ್ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಅಂತ ಒಂದ್ ರೀತಿಯಲ್ಲಿ ಪೋಷಕರು ಕೂಡ ಆರೋಪಿಸಿದ್ದಾರೆ. ಮತ್ತೊಂದು ಕಡೆ ನೋಡ್ತಾ ಇದಾರೆ, ಅಗ್ನಿಶಾಮಕ ಸಿಬ್ಬಂದಿಯವರು ಕೂಡ ಒಂದ್ ರೀತಿ ಆ ಕೆರೆಯಲ್ಲಿ ಒಂದ್ ರೀತಿಯಲ್ಲಿ ಆ ಬೋಟ್ ಮೂಲಕ ಒಂದ್ ರೀತಿಯಲ್ಲಿ ಸಂಚರಿಸಿ ಆ ನಾಗರಾಜನ ಶವ ಸಿಗಬಹುದು ಅಂತ ಹೇಳಿ ಒಂದ್ ರೀತಿಯಲ್ಲಿ ಹರಸಾಹಸ ಪಡ್ತಾ ಇದ್ದಾರೆ. ಚಿನ್ಮಯಿ, ಇಷ್ಟಿದ್ರು ಕೂಡ ಒಂದ್ ರೀತಿಯಲ್ಲಿ ಈ ಪೋಷಕರು ಕೂಡ ಒಂದ್ರಲ್ಲಿ ಆಕ್ರೋಶ, ಆಕ್ರಂದನ ಒಂದು ಕಡೆ ಆದ್ರೆ ಅಧಿಕಾರಿಗಳು ಕೂಡ ಮತ್ತೆ ಒತ್ತಡ ಶುರುವಾಗಿದೆ. ಅದೇ ರೀತಿಯಾಗಿ ಸರ್ಕಾರ ಕೂಡ ಆ ಅಮಾಯಕರು ಬಡವರು ಸತ್ತರೆ ಯಾಕೆ ನಮ್ಗೆ ಕಾಳಜಿ ವಹಿಸ್ತಾ ಇಲ್ಲ, ಯಾಕೆ ಇಷ್ಟೊಂದು ಮುತುವರ್ಜಿ ವಹಿಸ್ತಿಲ್ಲ ಅಂತ ಒಂದ್ ರೀತಿಯಲ್ಲಿ ಪೋಷಕರು ಕೂಡ ಆರೋಪಿಸಿದ್ದಾರೆ. ಚಿನ್ಮಯಿ.
24 ಗಂಟೆ ಟೈಮ್ ಆಯ್ತು, ಇನ್ನ DC ಸ್ಥಳಕ್ಕೆ ಬಂದಿಲ್ಲ, SP ಅವ್ರ ಸ್ಥಳಕ್ಕೆ ಬಂದಿಲ್ಲ, ಸ್ಥಳೀಯ ಶಾಸಕರ ಸ್ಥಳಕ್ಕೂ ಬಂದಿಲ್ಲ, ಪೋಷಕರ ಜೊತೆ ಮಾತು ಆಡಿಲ್ವಾ?
ಈಗ ಚಿನ್ಮಯ ಏನಂತಂದ್ರೆ ಈ ತಾಲೂಕು ದಂಡಾಧಿಕಾರಿ ಒಂದು ರೀತಿಯಲ್ಲಿ ಆ ಸ್ಥಳಕ್ಕೆ ಭೇಟಿ ನೀಡಿ ಯಾವ್ಯಾವ ಮಾರ್ಗದ ಮೂಲಕವಾಗಿ ಆ ಶವವನ್ನು ಎತ್ತುವುದು ಅಂತೇಳಿ ಒಂದು ರೀತಿಯಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳು ತಜ್ಞರ ಜೊತೆ ಮಾತಾಡ್ತಕ್ಕಂಥದ್ದು ಕೂಡ ಜವಾಬ್ದಾರಿ. ಅದೇ ರೀತಿಯಾಗಿ ಶಾಸಕರು ಕೂಡ ಕಾಳಜಿ ವಹಿಸಬೇಕು. ಯಾಕಂತಂದ್ರೆ ಆ ಯಾರೇ ಇರ್ಲಿ, ಈ ಕ್ಷೇತ್ರದ ಒಬ್ಬ ಮತದಾರರು ಕೂಡ ಇರಲಿ, ಆ ಶಾಸಕರು ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಇರಬಹುದು. ಆದ್ರೆ ಇದ್ರೂ ಕೂಡ ಅವರು ಮುತುವರ್ಜಿ ವಹಿಸಿ ಸಮಗ್ರವಾಗಿ ಇದು ಶವ ತೆಗಿಬೇಕು, ಈಗ ಆ ಮಾನವಿ ಎಂಬ ಯುವಕ ನಮ್ಮ ಹುಡುಗನಾಗಿದ್ದಂತೇಳಿ ಶಾಸಕರು ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕಾಗಿತ್ತು. ಆ ಶಾಸಕರು ಕಾಳಜಿ ಮಾಡದ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ನಾವು
ಇನ್ನ ಯಾರು ಹಿರಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ಥಳಕ್ಕೆ ಬಂದಿಲ್ವಾ?
ಚಿನ್ನ ಏನಂತಂದ್ರೆ ಅಧಿಕಾರಿಗಳು ಏನಂತಂದ್ರೆ ಪೊಲೀಸ್ ಇಲಾಖೆಯವರು, ಅಗ್ನಿಶಾಮಕ ಸಿಬ್ಬಂದಿಯವರು ಮಾತ್ರ ಬಂದಿದ್ದಾರೆ. ಆ ಬಂದಿರತಕ್ಕಂಥದ್ದು ಇನ್ನ ಬೇರೆ ರೀತಿಯ ಯಾವ ರೀತಿ ಪರಿಶೀಲನೆ ಮಾಡಬಹುದು, ಆ ಶವವನ್ನು ಯಾವ ರೀತಿ ತೆಗಿಬಹುದು ಅಂತೇಳಿ ಒಂದ್ ರೀತಿಯಲ್ಲಿ ತಜ್ಞರ ಜೊತೆ ಮಾತಾಡ್ತಕ್ಕಂಥದ್ದು ಕೂಡ ಒಂದ್ ರೀತಿಯಲ್ಲಿ ಬೇಕಲ್ಲಿ.
ಹ್ಮ್ ಹ್ಮ್ ಎಸ್.
24 ಗಂಟೆ ಆದ್ರೂ ಕೂಡ ನಮ್ಮ ಮಗನ ಶವ ಬಂದಿಲ್ಲ, ನಮ್ಮ ಸ್ನೇಹಿತನ ಶವ ಬಂದಿಲ್ಲ, ಹೀಗಾದ್ರೆ ಹೆಂಗ ಈ ಆಡಳಿತಕ್ಕ ಈ ಸರ್ಕಾರಕ್ಕ ನಮ್ಮ ಧಿಕ್ಕಾರ ಅಂತೇಳಿ ಪೋಷಕರು ಕೂಡ ಹಾಗೂ ನಿವಾಸಿಗಳು ಕೂಡ ಆರೋಪಿಸಿದ್ದಾರೆ ಚಿನ್ಮಯಿ.
ತಂದೆ ತಾಯಿಯ ಪರಿಸ್ಥಿತಿ ಏನು? ಅವ್ರ ಹತ್ರ ಮಾತಾಡಕ್ಕೆ ಏನಾದ್ರು ಆಯ್ತಾ? ಅವ್ರು ಯಾವ ಸ್ಥಿತಿಲಿದ್ದಾರೆ ಪಾಪ ಅಪ್ಪ ಅಮ್ಮ?
ಈ ಚಿನ್ಮಯಿ ಏನಂತಂದ್ರೆ ಈಗ ಮಗನ್ನ ಕಳೆದುಕೊಂಡು ಒಂದು ನೋವಾದ್ರೆ ಆ 24 ಗಂಟೆ ಕಳೆದ್ರು ಕೂಡ ನಮ್ಮ ಮಗನ ಶವ ಇನ್ನೂ ಬಂದಿಲ್ಲ. ಈಗ ನಾವು ಏನ್ ಮಾಡೋಣ, ನಾವು ಶೋಷಿತರಿದ್ದೀವಿ, ಬಡವರಿದ್ದೀವಿ, ನಿರ್ಗತಿಕರಿದ್ದೀವಿ, ಧ್ವನಿ ಇಲ್ಲದ ನಮ್ಮ ಜೀವಿಗಳು ನಾವು. ಹೀಗಾಗಿ ಈ ಸರ್ಕಾರ ಕೂಡ ಒಂದ್ ರೀತಿಯಲ್ಲಿ ಮುತುವರ್ಜಿ ವಹಿಸ್ಬೇಕು. ನಾವು ಬಡವರಿದ್ದೀವಿ, ಬಡವರ ಮಕ್ಕಳು ಅಂದ್ರೆ ಇದೇ ರೀತಿ ತಾತ್ಸಾರ ಮಾಡುವುದು ಸರ್ಕಾರ, ಈ ಅಧಿಕಾರಿಗಳು, ಈ ತಾಲೂಕು ಆಡಳಿತ ಸರ್ಕಾರನೇ ಒಂದ್ ರೀತಿಯಲ್ಲಿ ಧಿಕ್ಕಾರ ಅಂತೇಳಿ ಕೂಡ ನಿವಾಸಿಗಳು, ಪೋಷಕರು ಕೂಡ ಆರೋಪಿಸಿದ್ದಾರೆ ಚಿನ್ಮಯಿ.
ಓಕೆ, ಧನ್ಯವಾದ ಪರಶುರಾಮ್ ಅವರೇ. ಅಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಷಣ ಕ್ಷಣವೇ ಮಾಹಿತಿ ಇದೇ ರೀತಿ ಕೊಡ್ತಾ ಇರಿ. ಧನ್ಯವಾದ. ಪರಶುರಾಮ್ ಅವರು ನಮ್ಮ ವರದಿಗಾರರು ಹೇಳಿದಂತೆ ರಾಮಕೃಷ್ಣ ಎಂಬ ಒಬ್ಬ ಆರ್ಥಿಕವಾಗಿ ಬಹಳ ಬಲಿಷ್ಠವಾದಂತಹ ರೈತ ಅಂತೆ, ಫೈನಾನ್ಷಿಯಲ್. ಯಾಕಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ ಅವನ ಕೆರೆನೇ ಇಷ್ಟು ದೊಡ್ಡದಾಗಿದೆ ಅಂತಂದ್ರೆ ಆ ಜಮೀನಿನ ವಿಸ್ತೀರ್ಣ ಇನ್ನೆಷ್ಟು ದೊಡ್ಡದಾಗಿರ್ಬೇಡ, ಎಷ್ಟು ಹತ್ತಾರು ಎಕರೆಗಿಂತ ಜಾಸ್ತಿ ಇರುವಂತಹ ರೈತನೇ ಒಂದು ತಂತಿ ಬೇಲಿ ಹಾಕ್ಸಿ, ಒಂದು ವಾರ್ನಿಂಗ್ ಬೋರ್ಡ್ ಹಾಕ್ಸಿ, ಒಂದು ಎಚ್ಚರಿಕೆ, ಇಷ್ಟು ಆಳ ಇದೆ ಈ ಕೆರೆ, ಇಳಿಬೇಡಿ, ಮಕ್ಕಳು ಅಥವಾ ದನಕರುಗಳನ್ನ ಹತ್ರ ತಗೊಂಡ್ ಬಂದಂತ ಸಂದರ್ಭದಲ್ಲಿ ನೀರಿಗೆ ಇಳಿಯುವಂತ ಪ್ರಯತ್ನ ಮಾಡಬೇಡಿ, ಬಹಳ ಆಳ ಇದೆ ಕೆರೆ ಅನ್ನಂತಹ ಒಂದು ಸೂಚನಾ ಬೋರ್ಡ್ ಅನ್ನ ಅಲ್ಲಿ ಹಾಕಿದ್ದಿದ್ರೆ, ಒಂದು ತಂತಿ ಬೇಲಿ ಹಾಕಿದಿದ್ರೆ, ಒಂದು ಫೆನ್ಸಿಂಗ್ ಮಾಡಿಸಿದಿದ್ರೆ ಇವತ್ತು ಈ ತರ ಒಂದು ಘಟನೆ ಆಗ್ತಾ ಇರ್ಲಿಲ್ಲ ಎಂಬ ಆರೋಪನ 23 ವರ್ಷದ ಆ ನಾಗರಾಜ್ ನ ತಂದೆ ತಾಯಿ ಆಕ್ರಂದನವನ್ನ ನೋಡಬಹುದು. ಬಹಳ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆ ಜಮೀನಿನ ಮಾಲೀಕನ ಮೇಲೆ ಕೇಸ್ ಆಗ್ಬೇಕು, ತನಿಖೆ ಆಗ್ಬೇಕು ಎಂಬ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬಡವ್ರ ಮಕ್ಕಳನ್ನ ಕೇಳೋಂಥವ್ರು ಯಾರು ಇಲ್ವಾ? ಇದೇ VIPಗಳಾಗಿದ್ದಿದ್ರೆ, ಯಾರಾದ್ರೂ ಪೊಲಿಟಿಷಿಯನ್ಸು, ಇನ್ಫ್ಲೂಯೆನ್ಷಿಯಲ್ ಪೀಪಲ್ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಬರೀ ಇದೇ ನಾಲ್ಕೈದು ಜನ ಅಗ್ನಿಶಾಮಕ ದಳ ಸಿಬ್ಬಂದಿಗಳೇ ನಿಂತ್ಕೊಂಡು ಪ್ರಯತ್ನ ಮಾಡ್ತಾ ಇದ್ರ. 24 ಗಂಟೆ ಟೈಮ್ ಆದ್ರೂ ನನ್ನ ಮಗನ ಮುಖವನ್ನ ನೋಡಕ್ಕಾಗ್ತಾ ಇಲ್ಲ, ಅವನ್ ಇನ್ನ ಜಲಸಮಾಧಿಯಾಗೆ ಇದ್ದಾನೆ, ಅವನ್ ದೇಹ ಸಿಗುತ್ತೋ ಇಲ್ವೋ, ಅವನ್ ಯಾವ ಪರಿಸ್ಥಿತಿಲಿ ಆ ದೇಹ ಸಿಗುತ್ತೆ? ನಮಗೆ ಧೈರ್ಯ ಹೇಳೋಂಥವ್ರು, ನಮ್ಮ ಪರವಾಗಿ ನಿಲ್ಲಂಥವ್ರು ಬರೀ ಓಟ್ ಕೇಳಕ್ಕೋಸ್ಕರ 5 ವರ್ಷದ ಮಾತ್ರ ಬರ್ತಾರ. ನಾವ್ ಈಗ ಅಳುತ್ತಾ ಇದ್ದೀವಿ, ಕಷ್ಟದಲ್ಲಿದ್ದೀವಿ ಅಂದಾಗ ಇಲ್ಲಿವರೆಗೆ ಒಬ್ಬರೇ ಒಬ್ಬಂತಹ ಜನಪ್ರತಿನಿಧಿಗಳು ನಮ್ಮನ್ನ ಬಂದು ಮಾತಾಡಿಸುವಂತ ಪ್ರಯತ್ನ ಮಾಡಿಲ್ಲ. ಹಿರಿಯ ಅಧಿಕಾರಿಗಳು ಆಗ್ತಾ ಇದೆ ಆಗ್ತಾ ಇದೆ, ಹುಡುಕ್ತಾ ಇದೀವಿ ಅನ್ನೋ ಭರವಸೆ ಮಾತುಗಳೇ ಹೇಳ್ತಾ ಇದ್ದಾರೆ ಹೊರತು ಇನ್ನ ಸಿಕ್ಕಿಲ್ಲ, ಬಡವರ ಪರಿಸ್ಥಿತಿ ಇದೇನಾ ಎಂಬ ಆ ಒಂದು ನೋವಿನ ಆಕ್ರಂದನ ಇದೀಗ ಮಾನ್ವಿಯಲ್ಲಿ ಮುಗಿಲು ಮುಟ್ತಾ ಇದೆ.
ಎಂತ ಹುಡುಗ ಇರ್ಬೋದೈತಿ,
ನಾವ್ ಇದ್ದಿದ್ದಿಲ್ರಿ.
ಹ್ಮ್
12 ಗಂಟೆಗೆ ಬಂದ್ ಗಸ ಬಿದ್ದನ್ರಿ. ನೀನ್ ಇವತ್ತು ಇಷ್ಟೊತ್ತಾದ್ರನ ಸಿಗವಲ್ಲ.
ಹ್ಮ್
ಈಗ ಅದು ಸರ್ಕಾರ ಅವ್ರಿಗೆ ಹೇಳಿದ್ರೆ ಯಾರು ಹಿಡ್ಕೊಂಬೋದಿಲ್ಲ.
ಹ್ಮ್
ನಾವೇನಂದ್ರೆ ಬಡವರಾದದಕ್ಕೆಲ್ಲ ಯಾರು ಕೇರ್ ಮಾಡೋದಿಲ್ರಿ.
ಹ್ಮ್
ಸಾವ್ಕಾರ ಮಕ್ಕಳಾದ್ರೆ ನಿನ್ನೆನೆ ತಗೊಂಡೋಗ್ತದ್ರಿ. ಏನಂದ್ರೆ ಎಲ್ಲರಿಗೆ ನಾವು ಕೇಳ್ತೀವಿ, ಯಾರ್ಯಾರು ಹಚ್ಕೊಂಬೋದಿಲ್ಲ.
ಅಲ್ಲ, ಯಾಕೆ ಈ ತಾರತಮ್ಯ? ಯಾಕಂದ್ರೆ ಅಮಾಯಕರು ಏನಾದ್ರೂ ಇಷ್ಟು ಒಂದಿನ ಆದ್ರೂ ಕೂಡ ನಾಗರಾಜ್ ಎಂಬ ಯುವಕ ಮುಳುಗಿದ್ರು ಕೂಡ ಯಾಕೆ ಈ ತಾತ್ಸಾರ, ಯಾಕೆ ನಿರ್ಲಕ್ಷ್ಯ ಇದೆಲ್ಲ?
ನಾವು ಬಡವ್ರಲ್ರಿ, ನಾವು ಬಡವ್ರು ಅದಕ್ಕೆಲ್ಲ ತಾಚಾರ ಮಾಡ್ಯಾರ್ರಿ.
ಹ್ಮ್ ಯಾಕೆ ಬೇರೆಯವ್ರಿಗಾದ್ರೆ
ಬೇರೆಯವ್ರ ಆದ್ರೆ ತೆಗಿತಿದ್ರಿ, ನಿನ್ನೆನೆ ತೆಗಿತಿದ್ರಿ.
ಫೋನ್ಯಾಗ ನಂಬರ್ಸ್ ಫೋನ್ ಎತ್ತಾ ಇಲ್ಲ, MLA ಎತ್ತಾ ಇಲ್ಲ ಅಂತ ಮಾತಾಡ್ತಾರೆ.
ಯಾರು? ಹ್ಮ್ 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 ಏನಮ್ಮ?
ಯಾರು ನಮ್ಮ ಓಣ್ಯಾಗ ಕೌನ್ಸಿಲರ್ ಇಲ್ಲ ಏನ್ರಿ, MLನವ್ರು ಇಲ್ಲ, ಮಾನ್ಯವಾಗ ಯಾರು ಯಾರು ಇಲ್ಲ ರೀ, ತಹಸೀಲ್ ಸಾಬ್ರು ಇಲ್ಲ, ಯಾರು ಯಾರು ಇಲ್ಲ.
ಹ್ಮ್ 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 ಹ್ಮ್
ಬೇವೂರಿಗೆ ಕೇಳ್ಕಂದ್ರೆ ಕೂಡ ಬೇವೂರ್ ಮಂದಿ ಯಾರು ಹಿಡ್ಕೊಂಬೋದಿಲ್ಲ.
ಹ್ಮ್
ಮಾನ್ಯವಾಗ ಅಷ್ಟು ಮಂದಿ ಇದ್ರಮ್ಮ, ಯಾರು ಹಿಡ್ಕೊಂಬೋದಿಲ್ಲ, ನಾವ್ಯಾಕೆ ಬರಕ್ ಹೋಗೋಣ ಅಂತಾರ.
ಹ್ಮ್ ಅಲ್ಲ, ಹಿಂಗಾದ್ರೆ ಹೆಂಗಮ್ಮ ಅದು ನಾಗರಾಜನ ಈ ರೀತಿ ಸ್ಥಿತಿ ಹೆಂಗ?
ಮತ್ತ ನಮ್ಗ ಬಡವ್ರನ್ನ ಯಾರು ಕೇರ್ ಮಾಡೋದಿಲ್ರಿ.
ಹ್ಮ್
ಇದಿಷ್ಟು ಗುರುವಾಯ್ದನ್ರಿ, ಆತನಲ್ಲಿ ಹೋಗ್ತೀವಿ, ಆತ ಏನಿದ್ದು ತೀರ್ಮಾನ ಮಾಡ್ತಾನ್ರಿ ಅಷ್ಟೇ.
ಹ್ಮ್ ಅಲ್ಲಮ್ಮ, ಈಗ ಮುಂದೆ ಹೆಂಗಮ್ಮ ಈಗ ಯಾವ ರೀತಿ ಈಗ
ಅದು ಮುಂದಲ್ದ ಹೆಂಗೇನಾದ್ರೆ ಇದು ಹೋದ್ರ ಹೋಯ್ತು, ಇನ್ನೂ ಒಂದು ಕೂಡ ಹೋದ್ರ ಹೋಯ್ತು, ಹಂಗೆ ಮಾಡ್ತೀವಿ ಅಂತಾರ್ರಿ ಅವ್ರು.
ಯಾರು ಮಾಡ್ತಾರ?
ಈ ಸರ್ಕಾರದವ್ರಿ ಯಾರು ಮಾಡ್ತಾರ್ರಿ?
ಹ್ಮ್ ಹ್ಮ್ ಅಲ್ಲಮ್ಮ, ಈಗ ಕೆರೆ ಇದೆಯಲ್ಲ, ಈ ರೀತಿ ಬೈಲು ಬಿಟ್ಟಿದ್ದಾರೆ, ಇದು ತಂತಿ ಕೂಡ ಹಾಕಿಲ್ಲ, ಈ ರೀತಿಯಾಗ ಜನರು.
ಕೆರೆಯವ್ರಿಗೆ ಇರ್ಬೇಕ್ರಿ ಅದು ಜ್ಞಾನ, ಕೆರೆಯವ್ರಿಗೆ ಇರ್ಬೇಕು ಅದು.
ಹ್ಮ್
ಕೆರೆಯವರು ಯಾರ್ದು ಏನ್ ಅಂಬುದು ನಮ್ಗ ಗೊತ್ತಿಲ್ಲ ರೀ.
ನಾಳೆ ನಾವು ಗಂಡ
ಏನಮ್ಮ?
ನಮ್ಗೆ ಗೊತ್ತಿಲ್ಲ. ಹೌದು, ನೀವು ಸರ್ಕಾರದವರು ತೀರ್ಮಾನ ಮಾಡ್ಬೇಕ್ರಿ.
ಅಲ್ಲಮ್ಮ, ಈ ರೀತಿಯಾಗಿ ಒಂದು ಕೆರೆ ತೋಡಿಸಿ ಬಿಟ್ಟಿದ್ದಾರೆ ಅಂದ್ಮೇಲೆ ಯಾರಾದ್ರೂ ಬಿದ್ದರು ಸತ್ತರೆ ಇದಕ್ಕೆಲ್ಲ ಯಾರು ಹೊಣೆ?
ಅದು ಕೆರೆಯವ್ರಿಗೆ ಇದ್ರಿ.
ಮತ್ತೆ ಈಗ ಅವ್ರ ಮೇಲೆ ಏನಾದ್ರು ಆಕ್ಷನ್ ತಗೋಬೇಕಾ?
ಮತ್ ತಗೋಬೇಕ್ರಿ, ತಗೋಬೇಕ್ರಿ.
ಹಾ, ಇನ್ನು ಸರ್ಕಾರ ಕೇಳಿದ್ರೆ
ಸರ್ಕಾರಕ್ಕೆ ಹೇಳ್ತೀವ್ರಿ, ನಾವ್ ಇಷ್ಟ ಹೇಳ್ತೀವಿ.
ಏನಂತ?
ನೋಡ್ರಿ, ನಾವು ಬಡವ್ರ ಮಕ್ಕಳು ಅದಕ್ಕೆಲ್ಲ ಹಿಂಗೆ ಕೇರ್ ಮಾಡಿಲ್ಲ, ನಾವು ನಿಮ್ಮ ಕೆರೆ ಅವ್ರ ಮೇಲೆ ಒಂದು ಕೇಸ್ ಕೊಡ್ತೀವಿ ಅಂತ ಕೇಳ್ತೀವಿ.
24 ತಾಸು ಆಯಿತು, ಇಲ್ಲಿ ಯಾರು ಕೇರ್ ಮಾಡ್ತಾ ಇಲ್ಲ. ಹುಳಿಲ್ಲ, ನೀರಿಲ್ಲ, ಇಲ್ಲೇ ಬಿದ್ದೀವಿ. ಅವರು ಹಂಪಾಯಿ ಸಾವ್ಕಾರ್ನವರು ಇಲ್ಲಿಗಂತ ಬಂದಿಲ್ಲ, ಕಾತ್ರಿಕ ಅಂತ ಬಂದಾರ. ಬಂದು ನಾವು 102ಗೆ ಫೋನ್ ಮಾಡಿವಿ, ಎಲ್ಲರ ತಿಳಿಸೀವಿ. ಅವರು ಬಂದು ಇದು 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 ಸರ್, ಇದು ತಹಸೀಲ್ದಾರ್ ಅವ್ರು ಬಂದು ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ, ನಮ್ಗೆ ಕೇಸ್ ಆಗೈತಂತ ಯಾರು ತಿಳಿಸಿಲ್ಲ, ನಮಗೀಗ ತಿಳಿಸ್ಯಾರ ಅಂದ್ ಇವರು 102 ಅಲ್ಲಿ ದಾರಿಯಲ್ಲಿ ನಿಂತು ಕರ್ಕೊಂಬಂದು ಇಲ್ಲಿ 5 ನಿಮಿಷ ಬಂದವ್ರ ಥರ ಹಿಂಗ ಮಖ ತೋರಿಸಿ ಹೋಗ್ಯಾರ. ಇನ್ನಾದರೂ 24 ತಾಸು ಆಯಿತು. ನಮ್ಮ ತಮ್ಮ ಇನ್ನ ನೀರ್ನಾಗ ಇದ್ದಾನ, ನಮಗೆ ತೋರ್ಸನೆ ಮಖ ಲಾಸ್ಟ್ ಕೊನೆ ಸರಿ ಮಖ ತೋರಿಸಲಾರ್ದಂಗೆ ಮಾಡಿಬಿಟ್ಟಾರ. ಈಗ ಅವರು ಇದ್ದವ್ರಿಗಾದ್ರೆ MLA ಆಗಲಿ, ತಹಸೀಲ್ದಾರ್ ಆಗಲಿ, DC ಆಗಲಿ, ರಾತ್ರಿ 1 ಗಂಟೆ ಆಗಲಿ ತೆಗಿಸಿ ಮನೆಗೆ ಹೋಗ್ತಾರ.
ಅಲ್ಲ ರೀ, ಈಗ
ಬಡವ್ರ ಮನೆ ಆದ್ರೆ ಯಾಕ ಇಷ್ಟು ಕೇರು ಆಗಿ ನೋಡ್ತಾರ?
ಆಚಾರ ಮಾಡ್ತಾರೆ.
ಹಂಪಾಯಿ ಸಾವುಕಾರವ್ರು ಬಂದರು, ಹೊಲ ಹೊಲ ಯಾರ್ದಂತ ಕೇಳಿದ್ರು, ಅವ್ರ ಹೆಸರು ಹೇಳೋಣ ಪಾಪ ಆತ ಕಣ್ಣು ಕಾಣಿಸಲ್ಲ ಅಂದ್ರೆ ಅವರು ಇವರು ಏನನ್ನ ಸಂಬಂಧ ರಿಲೇಷನ್ ಅಷ್ಟ, ರಿಲೇಷನ್ ಆದ್ರೆ ಅಷ್ಟೇ ಸ್ವಲ್ಪ ಇದು ಮಾಡ್ತಾರೆ. ಪಾಪ ಅವರು ಒಳ್ಳೆಯವ್ರು, ನಾವು ಕೆಟ್ಟವ್ರ, ಏನೋ ದ್ರೋಹ ಮಾಡಿ ಅವರಿಗೆ. ಅವ್ರು ಪಾಪ ಅಂತ ಹೇಳೋಗಿ ಬರ್ತಾರೆ, ನಾವು ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ಯಾವ ವ್ಯವಸ್ಥೆ ಇಲ್ಲ. ಲೈಟಿನ ವ್ಯವಸ್ಥೆ ಕೂಡ ಮಾಡಿಲ್ಲ. ರಾತ್ರಿ ನಾವೇ ಜನ್ರೇಟ್ ತರಿಸಿ ಲೈಟ್ ವ್ಯವಸ್ಥೆ ಮಾಡಿವಿ. ರಾತ್ರಿ ಒಂದು ತಾಸು ಪ್ರಯತ್ನ ಮಾಡಿದ್ರೆ ಆಯ್ತು, ಮಕ್ಕಂಬಿಟ್ರು. ಇನ್ನು ಯಾರು ಬರಲ್ಲ. ರಾಯಚೂರ್ಲಿದ್ದ ಬರೋವರೆಗೂ ಯಾರು ಪ್ರಯತ್ನ ಮಾಡಿಲ್ಲ. ಈಗ ಸರ್ಕಲ್ ಸಾಬ್ನವ್ರು ಬಂದರು, 10 ಎಷ್ಟು 9 ಗಂಟೆ ಸುಮಾರು, 9:30 ಸುಮಾರು ಬಂದು.
10 ಗಂಟೆ.
ಇವಾಗ ಏನಂದ್ರು ಸರ್, ಈಗ ನಿಮ್ಮ ತಮ್ಮನ ಶವ ಹುಡ್ಕಾಡ್ತಾ ಇದಾರೆ, ಈಗ ಏನಂದ್ರಿ?
ಹುಡುಗ ಬಿದ್ದು 24 ತಾಸು ಆಯಿತು.
ಇಲ್ಲ ನೋಡ್ರಿ.
ಹೌದಣ್ಣ, ಯಾರು ಆ್ಯಕ್ಷನ್ ತಗೊಳ್ರು ಒಂದು. ಎರಡನೇದಣ್ಣ, ಇದು ಕೆರೆ ಯಾರ್ದು? ಅಂಪಾಯ ಸೌಕರ್ ಬಂದರು, MLA ಸಾಬ್ರು ಬಂದ್ ಕೇಸಿ ನೋಡಿ ಹೋಗಿದ್ರು. ಅವನಿಗೆ ಕಣ್ ಕಾಣಂಗಿಲ್ಲ ಅಂದರು. ಯಾರಿಗೆ? ಹೊಲ್ದವನಿಗೆ. ಅಂಪಾಯ ಸಾಬ್ರು ಅವ್ರ ರಿಲೇಷನ್ ಏನು ತಗೋಬೇಕು? ಹುಡುಗ ಬಡವರು ಹುಡುಗರು ಇದಾರ, ಬಂದ್ ಕೇಸಿ ನಿಂದಿರ್ಬೇಕು ಅವರು. ಓಟ್ ಕೇಳೋ ಟೈಮಿಗೆ ಹೆಂಗೆ ಕೈ ಮುಗಿತಾರಲ್ಲ, ಮುಗಿತಾರ ಇಲ್ಲ? ಆ ಥರ ಬಡವರು ಹುಡುಗ ಸತ್ತಾನವನು, ಅವ್ರ ಅಮ್ಮ ಅವನೇ ಸಹಾಯ ಇರ್ಬೋದು. MLA Sab ಬಂದಂಗೆ ಹೇಳಿ ಹೋದ್ರೆ ಹೆಂಗೆ? ಕೇಳೋರು ಯಾರನ್ನ ಇದಾರ? ಇಲ್ಲ ಯಾರು. ಎದಕ್ಕಂದ್ರೆ ಇವ್ರದ್ದು ಎಲ್ಲ ಒಂದೇ ಕುಲ, ಶ್ರೀಮಂತರದ್ದು.
ಅದಕ್ಕೆ ನಾನು ಹೇಳೋದೇನೆಂದ್ರೆ, ಇಲ್ಲಿ ಅಂಪಾಯ ಸೌಕರ್ ಬರಬೇಕು, ಪಾಲಿಟಿಕ್ಸ್ನವ್ರು ಬರಬೇಕು, ಆ ವಾರ್ಡಿನ ಕೌನ್ಸಿಲರ್ ಬರಬೇಕು. ಬಂದು ನಿಂತು ತೆಗೆದ್ರೆ ಆ ತಾಯಿಗೆ ಸಮಾಧಾನ ಸಿಗ್ತದ. ನಮಗೆ ಯಾರಿಗೆ ನೋವು ಆಗೋಲ್ತು, ಇಲ್ಲಿ ಯಾವನಿಗೆ ನೋವು ಆಗೋಲ್ತು. ಯಾವ ಹುಡ್ಸದಳ ತಾಯಿ 9 ತಿಂಗಳ ಹೊಟ್ಟೆಗೆ ಬೆಳೆಸಿ ಆ ತಾಯಿಗೆ ನೋವು ಆಗತ್ತದ, ನೀರು ಊಟ ಇಲ್ದಂಗೆ ಸಾಕದಳ. ಆದರೆ ಅಂಪಾಯ ಸೌಕರಿಗೆ ಬ್ಯಾನೆ ಆಗವಲ್ತು. ಯಾಕಂದ್ರೆ ಅವ್ರ ಮನೆ ಮಗ ಇದ್ರೆ ಬ್ಯಾನೆ ಆಗ್ತಿತ್ತು, ಹೌದಲ್ಲ? ಯಾರಿಗೆ ಬ್ಯಾನೆ ಆಗೋಲ್ತು. ಅದಕ್ಕೆ ಅಂಪಾಯ ಸಾವ್ಕಾರ ಅವ್ರು ಏನಿದು ಲಾಸ್ಟ್ ಪೀರಿಯಡ್ ಅಂತ ನೀವು ಬಡವರಿಗೆ ಟಾರ್ಚರ್ ತಿರ್ಕೋಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ಮತ್ತೆ ನೀವು ಮಾನಿಗೆ ತರಲೇಬೇಕು. ಅದು ಯೋಚನೆ ಮಾಡಿ ಮತ್ತೆ ಕೈ ಮುಗಿಯೋ ಟೈಮಿಗೆ ನಿಮಗೆ ಹೊಡಿತಾರ ಜನ. ಅದು ಅವಕಾಶ ತಗೋಬೇಕು ಬಿಡ್ರಿ. ಬಂದ್ ಕೇಸಿ ಇಲ್ಲಿ ನಿಂದಿರ್ರಿ, ಬಡವ್ರ ಮಕ್ಕಳಿಗೆ ತೆಗೀರಿ, ಆ ಹೆಣ್ಮಕ್ಳಿಗೆ ಸಹಾಯ ಮಾಡ್ರಿ, ಆ ತೊಂದರೆ ಏನೈತೆ ಕೇಳ್ರಿ, ಹೊಲ ಯಾರ್ದೋ ಒಂದು ಕರ್ಕೊಂಬರ್ರಿ, ಅವ್ನಿಗೆ ಕೇಸ್ ಮಾಡ್ರಿ, ಮುಂದೆ ನಿಂದಿರ್ತೀರಿ, ಇಲ್ಲಾಂದ್ರೆ ಪರಿಹಾರ ಕೊಡ್ರಿ. ನಾನು ಇಷ್ಟೇ ಕೇಳೋದು, ಬಡವರಿಗೆ ಸಹಾಯ ಮಾಡ್ರಿ, ಫಸ್ಟ್ ಬಡವರಿಗೆ ಹಿಡ್ಕೊಂಡ್ ನಡ್ರಿ. ನೀವು ಶ್ರೀಮಂತರಿಗೆ ಹಿಡ್ಕೊಂಡ್ ನಂತೀರಿ ಅಂದರೆ ಕಾಂಗ್ರೆಸ್ ಪಾರ್ಟಿ ಮಾನ್ಯಾಗ ನೀವು ಎಲ್ಲಿ ಹೋದ್ರೂ ಉದ್ಧಾರ ಆಗಂಗಿಲ್ಲ.
ಇನ್ನೊಂದ್ಸಲ ಬರೀಬೇಕಾತೈತೆ ಅವ್ನು ಬರೀಬೇಕು, ಅವ್ನು ಮುದೇವ್ನು
ಬರಲೇಬೇಕು ನೀವು ಅಂಪಾಯ ಸೌಕಾರ ಅವರೇ, ನೀವು ಬರಲೇಬೇಕು ಇಲ್ಲಿ ಕೆರೆಗೆ.
ಬರ್ಬೇಕು ಇನ್ನೊಂದ್ ಸ್ವಲ್ಪ ಬರ್ಲಾರ್ದಂಗ ಇರಾಗಿಲ್ಲ.
ಇನ್ನೂ ಒಂದು ಮಾತು, ನೀವು ಯಾವ ಪಾರ್ಟಿಸ್ ಏನು ಅದು ಮುಖ್ಯ ಇಲ್ಲ, ಫಸ್ಟ್ ಬಡವ್ರಿಗೆ.
24 ಗಂಟೆ ಆಯ್ತು ಸರ್, ಅವ್ರು ಯಾರು ಬರುವಲ್ರು. ಅಧಿಕಾರ ಮಂದಿ ನಮ್ಗೆ ಯಾರು ಇಲ್ಲ, ನಮ್ಗೆ ಎಲ್ಲರೂ ಸತ್ತೋಗ್ಯಾರ, ಅಧಿಕಾರ ಮಂದಿ ಎಲ್ಲರೂ ಸತ್ತೋಗ್ಯಾರ. ನಾವೀಗ ಇಲ್ಲಿ ಯಾರು ಇರಲ್ಲ ಸರ್. ಇಲ್ಲಿ ಇರೋ ಮಂದಿ ಓಸು ಬಸವ ಸರ್ಕಲಿಗೆ ಹೋಗಿ ಕುಂತು ನಾವು ಸ್ಟ್ರೈಕ್ ಮಾಡ್ತೀವಿ ಸರ್. ಎಲ್ಲ ಬಂದ್ ಮಾಡಿ ಬಿಡ್ತೀವಿ, ಆ ಕಡೆದ ಕಡೆ ಈ ಕಡೆದ ಈ ಕಡೆ ಮಾಡ್ತೀವಿ ಸರ್. ಅವಾಗ MLA ಬರ್ತಾನ, MP ಬರ್ತಾನ, ಎಲ್ಲಾರು ಬರ್ತಾರೆ ಸರ್. ನಾವು ಅಲ್ಲಿ ಹೋಗ್ತೀವಿ, ಇಲ್ಲಿ ಇರಲ್ಲ. ಇಲ್ಲಿ ಏಸು ಜನ ಇದೀವಿ ಓಸು ಜನ ಅಲ್ಲಿ ಹೋಗ್ತೀವಿ ನಾವೀಗ. ಇಲ್ಲಿ ಇರಲ್ಲ. ಇಷ್ಟೊತ್ತಾಯ್ತು, ಇಷ್ಟೊತ್ತನ 24 ತಾಸು ಆಯ್ತು ಸರ್ ನಾವು ನೋಡಕ್. ಇಲ್ಲಿ ನೋಡಿ ನೋಡಿ ಸಾಕಾಗಿದೆ ಸರ್. ಈಗ ಯಾರು ಇರಾಗಿಲ್ಲ. ಅವ್ರು ಬರ್ತಾರ, ಇವ್ರು ಬರ್ತಾರ, ಯಾವನ್ ಬಂದ್ರೆ ಏನು ಮಾಡಲ್ಲ. ಸುಮ್ಮನೆ ತಿರುಗ್ತಾನ, ನೋಡ್ತಾನ, ಓದ್ತಾನ. ಅಂಪಾಯಿ ಸಾವ್ಕಾರ್ದು ಮೊಮ್ಮಗ ಆಗ್ಲಿ ಮಗ ಆಗ್ಲಿ ಯಾರೋ ಬಿದ್ದು ಸತ್ರೆ ಅವಾಗೆ ತಕ್ಕಂದ್ ಓದ್ತಿದ್ದ ಅವ್ನು. ಇಷ್ಟತನ ಬಿಡ್ತಿದ್ದಿಲ್ಲ. ಅವ್ನ ಮನ್ಯಾಗ ನಿದ್ದೆ ಮಾಡಕ್ ಹಚ್ಚನ್ ಸರ್. ನಾವ್ ಇಲ್ಲಿ ಅಡವಿ ಆಡಂದಾಗ ನಾವು ಬಿದ್ದೀವಿ ಸರ್. ಇಲ್ಲಿ ನಾವು ಏನ್ ಮಾಡೋದು ಅಲ್ಲಿ ಮಾಡ್ತೀವಿ, ಅಲ್ಲಿಗೆ ಹೋಗ್ತೀವಿ ಸರ್. ಯಾರು ಬರೋದು ಬೇಡ ಈಗ. ಆಯ್ತು, ಮುಗೀತು ಸರ್. ನಮ್ದು ಈಗ ಇಷ್ಟತನ ದಾರಿ ನೋಡಿವಿ, ನೋಡಿ ನೋಡಿ ಸಾಕಾಗಿ ಸರ್ ನಮ್ಗನ್ನ. ಅದು ಹುಡುಗನ ಸಿಗೋಲ್ದು, ಏನು ಇಲ್ಲ. ಆಡ್ದವ್ರದ್ದು ಹೊಟ್ಟೆ ಉರಿತೈತೆ ಸರ್. ನಮ್ದು ಏನ್ ಆಗೋಲ್ದು, ಅವ್ರದ್ದು ಆಗೋಲ್ದು. MLA ಏನಾಗಲ್ಲ, MP ಏನಾಗಲ್ಲ. ಅವನು ಕೌನ್ಸ್ಲರ್ ಅಂತ ಸರ್. ಅವ್ನು ಕೌನ್ಸ್ಲರ್ ಪತ್ತಿಲ್ದಂಗ ನೀನು ಓಡೆ ಹೋಗ್ಯಾನೋ ಏನ್ ಐದಾನೋ ಒಣಗ್ ಐದಾನೋ ಇಲ್ಲ ಸರ್, ಅದೆಲ್ಲ ಗೊತ್ತಿಲ್ಲ. ಅವನು ಕೌನ್ಸ್ಲರ್ ಇದ್ರೇನು ಹನುಮಂತ ಸರ್ ಅವನ ಹೆಸರು, ಇದ್ರೇನು ಉಪಯೋಗ ಇಲ್ಲ ಸರ್ ನಮ್ಗೆ. ಅವನು ಹನುಮಂತ ಇದ್ರೇನು ಉಪಯೋಗ ಇಲ್ಲ ಸರ್.
ಈ ರೀತಿಯಾಗಿ ನಾಗರಾಜ ಕೂಡ ನೀರಿನಲ್ಲಿ ಮುಳುಗಿ 24 ಗಂಟೆ
ಇಲ್ಲ ಸರ್, ಯಾರಿಗೆ ಟೆನ್ಷನ್ ಇಲ್ಲ. ಅಧಿಕಾರಿಗಳು ಎಲ್ಲಾರು ಮಕ್ಕಂಬಿಟ್ಟಾರ ಸರ್. ಗೌರ್ಮೆಂಟೇ ಮಕ್ಕಂಬಿಟ್ಟೈತ್, ಮಾನ್ವಿ ಗೌರ್ಮೆಂಟ್ ಮಕ್ಕಂಬಿಟ್ಟೈತ್ ಸರ್. ಅಸಲ್ ಮಾರಿ ಗೌರ್ಮೆಂಟ್ನವರಿಗೆ ಏನು ಜವಾಬ್ದಾರಿನೇ. ಹೋರಾಟ ಮಾಡ್ಬೇಕು ನಾವ್ ಎಲ್ಲಾರು ಹೆಣ್ಮಕ್ಳ ಹಾಕಿ ಹೋರಾಟ ಮಾಡ್ತೀವಿ ಸರ್. ನಾವು ಕೌನ್ಸಿಲರ್ಗಳಿಗೆ ಆಗ್ಲಿ MLA ಮಾಡ್ತೀವಿ. ಮೊದ್ಲು MLA ಮಾಡ್ಬೇಕು. ಅವ್ನ ಮದುವೆ ಒಂದ್ ದಿವಸ ಇಲ್ಲ ಒಂದ್ ದಿವಸ ಮತ್ತೊಂದ್ಸಲ ಬರೇ ಬರ್ತಾನ ಅವ್ನು. ಓಟ್ ಕೇಳಕ್ ಬರಾಗಿಲ್ಲ ಅಂತ ತಿಳ್ಕೊಬ್ಯಾಡ್ರಿ ನೀವು. ಇಲ್ಲಿಗೆ ಮುಗ್ದಿಲ್ಲ, ಅವ್ನ ಸಾಯತನ ಬರ್ಬೇಕಾಗೈತೆ. ನಾವು ಮಾಡ್ತೀವಿ, ನಾವ್ ಏನ್ ಮಾಡೋದು ಅವ್ನಿಗೆ ಮಾಡೇ ಬಿಡ್ತೀವಿ. ಮನ್ಸು ಮಾಡಿದ್ರೆ ಅವ್ನು ನಿನ್ನೆ.
ಎಂತ ಹುಡುಗ ಇರ್ಬೋದಕ್ಕೆ.